ಯಾವಾಗ ಮುಂದ್ ಬಂದಿರ್ತೀರಿ, ನಾವ್ ಈಗ ಬರ್ತೀವಿ.
Yes sir.
ಮಾಧ್ಯಮ ಸ್ನೇಹಿತರೆ, ಇವತ್ತು ಲೋಕೋಪಯೋಗಿ ಇಲಾಖೆ ನೌಕರರ ಸಂಘ ಹಾಗೂ ಲೋಕೋಪಯೋಗಿ ಮನೋರಂಜನಾ ಸಂಘದ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಹಾಗೂ ಸಂಘದ ನೂತನ ಸಂಘದ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ತಾವು ಬೆಳಗ್ಗೆಯಿಂದ ಹನ್ನೊಂದು ಗಂಟೆಯಿಂದ ಸತತವಾಗಿ ಐದು ಗಂಟೆ ನಮ್ಮ ಜೊತೆ ಇದ್ದೀರಿ. ಇದೇನು ತೋರಿಸುತ್ತೆ ಅಂದರೆ ನೀವು ನಾವು ಒಟ್ಟಿಗೆ ಇರಬೇಕು, ಒಟ್ಟಿಗೆ ಹೋಗಬೇಕು ಅಂತ. ಸೊ ನಿಮ್ಗೆಲ್ರಿಗೂ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಮುಂಬರುವ ಶಂಕರ ಹಬ್ಬದ ಶುಭಾಶಯಗಳು. ನೀವು ನೀವು ಪ್ರಶ್ನೆಗಳನ್ನ ಕೇಳಿ.
ಸರ್, ಇವತ್ತು ಪ್ರಪ್ರಥಮವಾಗಿ ಲೋಕೋಪಯೋಗಿ ಇಲಾಖೆ ಸಂಘ ಉದ್ಘಾಟನೆ ಇದು ಹುಟ್ಟಾಕಿದ್ರ, ಏನು ಉದ್ದೇಶ ಏನು?
ಯಾರ್ಯಾರು ಬಂದರು ಸರ್ ಇವತ್ತು?
ಲೋಕೋಪಯೋಗಿ ಇಲಾಖೆ ಸಾವಿರದ ಎಂಟುನೂರ ಐವತ್ತಾರನೇ ಇಸ್ವಿ ಶುರುವಾಗಿದೆ ಬ್ರಿಟಿಷರ ಕಾಲದಲ್ಲಿ. ಇಲ್ಲಿವರೆಗೂ ನೂರ ಅರವತ್ತೆಂಟು ವರ್ಷ ತುಂಬಿ ಅರವತ್ತೊಂಬತ್ತು ವರ್ಷಕ್ಕೆ ಬಿದ್ದಿದೆ. ನಮ್ಮಲ್ಲಿ ತಾಂತ್ರಿಕ ವೃಂದದ ಎರಡು ಸಂಘ ಇದ್ದಾವೆ. ಆ ಸಂಘ ಇರೋದ್ರಿಂದ ಅವರಿಗೆ ಕಾಲ ಕಾಲಕ್ಕೆ ಪದೋನ್ನತಿ, ಅವರ ಅಧಿಕಾರಿಗಳ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಹಕಾರಿಯಾಗಿದೆ ಸಂಘ. ಅವರ ಸಂಘ ಅವರ ಅಭಿವೃದ್ಧಿಗೆ, ಅವರ ಧ್ಯೇಯಕ್ಕೆ ಅನುಗುಣವಾಗಿ ಕೆಲಸ ಮಾಡ್ತಾ ಇದೆ. ಆದರೆ ತಾಂತ್ರಿಕೇತರ ನೌಕರರ ಸಂಘ ಇಲ್ಲಿವರೆಗೂ ಇರಲಿಲ್ಲ. ಪ್ರಥಮ ಬಾರಿಗೆ ನೂರ ಅರವತ್ತೆಂಟು ವರ್ಷಗಳ ನಂತರ ನೂರ ಅರವತ್ತೊಂಬತ್ತನೇ ವರ್ಷದಲ್ಲಿ ಇದೊಂದು ಸಂಘ ಮಾಡಬೇಕು ಅಂತ ನಾವೆಲ್ಲ ಮನಸ್ಸು ಮಾಡಿ ಸಂಘನ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಆ ಸಂಘಕ್ಕೆ ಹೋಗಿ ಮಾನ್ಯ ಸಚಿವರು ಕೇಳಿಕೊಂಡಾಗ ಸಚಿವರು ಸೆಕ್ರೆಟರಿ ಅವರಿಗೆ, ಮುಖ್ಯ ಇಂಜಿನಿಯರಿಗೆ ಡೈರೆಕ್ಷನ್ ಕೊಟ್ಟು ನಮಗೊಂದು ಕಟ್ಟಡ ಹಂಚಿಕೆ ಮಾಡಿಕೊಟ್ರು. ಆ ಕಟ್ಟಡ ಹಂಚಿಕೆ ಮಾಡಿಕೊಟ್ಟು ಅದಕ್ಕೆ ಉದ್ಘಾಟನೆ ನಾನೇ ಬರ್ತೀನಿ ಮಿನಿಸ್ಟ್ರು ಹೇಳಿದರು. ಆದರೆ ಅನಿವಾರ್ಯ ಕಾರಣದ ಮಿನಿಸ್ಟ್ರು ಯಾವುದೋ ಒಂದು ವಿಷಾದನೆಯ ನ್ಯೂಸಿಂದ ಪಾಪ ಅವರು ಊರಿಗೆ ಹೋಗೋಕ್ಕೆ ಪರಿಸ್ಥಿತಿ ಬಂತು, ಇಲ್ಲಪ್ಪ ಅವ್ರು ಬೆಳಗ್ಗೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರ ಶ್ರೀರಕ್ಷೆಯೊಂದಿಗೆ ಈ ಒಂದು ನಮ್ಮ ಸಂಘ ಉದ್ಘಾಟನೆ ಆಗಿದೆ. ಮುಂದೆ ಅವ್ರ ಹತ್ರ ಒಂದು ಬೇಡಿಕೆ ಇಡಬೇಕಂತಿದ್ದೀವಿ, ಇಲ್ಲೇ ಇಲ್ಲಿ ವೇದಿಕೆ ಮೇಲೆ ಬೇಡಿಕೆ ಇಡಬೇಕು ಅಂತಿದ್ದೀವಿ. ನಿಮ್ಮ ಮೂಲಕ ನಾನು మన ಸಚಿವರ ಕೇಳ್ಕೊತಾ ಇದ್ದೀನಿ, ದಯಮಾಡಿ ಲೋಕೋಪಯೋಗಿ ಇಲಾಖೆ ದೀಪದ ಥರ ಬೆಳಗ್ತಾ ಇಡೀ ರಾಜ್ಯದಲ್ಲಿರೋ ಎಲ್ಲ ಗ್ರಾಮಗಳಿಗೆ ರಸ್ತೆ ಹಾಕ್ಕೊಟ್ಟಿದೆ, ಎಲ್ಲ ಸರ್ಕಾರಿ ಕಟ್ಟಡಗಳನ್ನ ಕಟ್ಕೊಟ್ಟಿದೆ. ನನ್ನ ಇಂಜಿನಿಯರ್ಸು ಬಿಸಿಲು ಒಂದೇ ನಿಂತು ಕೆಲಸ ಮಾಡಿದ್ದಾರೆ, ದಂಡಿದ್ದಾರೆ. ಅವರಿಗೆ ಅವ್ರ ಕೆಲಸ ನಡೀಲಿಕ್ಕೆ ಸಂಬಳ ಮಾಡ್ಕೊಳ್ಳಿಕ್ಕೆ ನಾವು ತಾಂತ್ರಿಕತರು ಸಹ ಸಹಕಾರ ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮೆಲ್ರಿಗೂ ನೌಕರ ಮತ್ತು ಅಧಿಕಾರಿ ಮಕ್ಕಳಿಗೆ ಮುಂದಕ್ಕೆ ಅವರ ಮಕ್ಕಳು ಮದುವೆ ಮಾಡಲಿಕ್ಕೆ ಅನುಕೂಲ ಆಗಲಿಕ್ಕೆ ಒಂದು ಸಮುದಾಯವನ್ನು ಕಟ್ಟಬೇಕು ಅಂತ ಸಂಘದಿಂದ ಆಲೋಚನೆ ಮಾಡ್ಕೊಂಡಿದ್ದೀವಿ. ದಯಮಾಡಿ ಬೆಂಗಳೂರಲ್ಲಿ ನಮ್ಮ ಇಲಾಖೆ ಜಾಗ ತುಂಬ ಇದ್ದಾವೆ. ಒಂದು ಜಾಗ ಇನ್ನೂರೈವತ್ತು ಕಡೆಗೆ ಇನ್ನೂರೈವತ್ತು ಜಾಗನ ದಯಮಾಡಿ ನಮಗೆ ಹಂಚಿಕೆ ಮಾಡಿಕೊಟ್ರೆ ಮುಂದೆ ಒಂದು ಸುಂದರವಾದ ಸಮುದಾಯ ಭವನ ಕಟ್ಟಿ ನಮ್ಮ ಎಲ್ಲ ಇಲಾಖೆ ನಮ್ಮ ಇಲಾಖೆ ಎಲ್ಲ ಅಧಿಕಾರಿ ಮತ್ತು ನೌಕರ ಮಕ್ಕಳು ಮದುವೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ನಿಮ್ಮನ್ನು ಬೇಡ್ಕೋತೀನಿ. ದಯಮಾಡಿ ಈ ಕಾರ್ಯ ಮಾಡಿದ್ರೆ ನಿಮ್ಮನ್ನು ಈ ಕಟ್ಟಡ ಇರೋವರೆಗೂ, ನಮ್ಮ ಇಲಾಖೆ ಇರೋವರೆಗೂ ನಿಮಗೆ ಚಿರಋಣಿಯಾಗಿರ್ತಾರೆ ಅಂತೇಳಿ ನಾನಾದರೂ ನಿಮ್ಮನ್ನು ಮನವಿ ಮಾಡ್ತೀನಿ ಮಾನ್ಯ ಸಚಿವರಿಗೆ. ದಯಮಾಡಿ ಇದು ಮನವಿ ಮಾನ್ಯ ಸಚಿವರಿಗೂ ಹೋಗಬೇಕು. ನೀವು ತಲುಪಿಸಿರೋ ನಂಬಿಕೆ ನನಗಿದೆ. ಇದು ನಮ್ಮ ಆಸೆ ಅನ್ನೋಕ್ಕಿಂತ ನಮ್ಮ ಧ್ಯೇಯ.